ಓಂ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮಂಗಾರಕಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಕುಂಭರಾಶಿ ಕುಂಭಲಗ್ನದವ್ರಿಗೆ ಕುಜನ ಪಾತ್ರ ಹೇಗಿರ್ತಕ್ಕಂಥದ್ದು, ಇಡೀ ಜೀವನದ ಭವಿಷ್ಯ ಕುಜವನ್ನು ಈ ಕುಜ ಹೇಗೆ ನಿರ್ಮಾಣವನ್ನು ಮಾಡ್ತಾನೆ, ನಿಮ್ಮ ಜಾತಕಕ್ಕೆ ಕುಂಭರಾಶಿ ಕುಂಭಲಗ್ನದವ್ರಿಗೆ ಕುಜನ ಪಾತ್ರವೇನು, ಹಾಗೆ ಕುಜ ಮೂರು ಮತ್ತು ಹತ್ತರ ಅಧಿಪತಿ ಅಂತ ಕೂಡ ಕರೆದು, ಮೂರು ಪ್ರಯತ್ನ, ಮೂರು ನಿಮ್ಮ ಒಂದು ಶಕ್ತಿಯ ಸ್ಥಾನ ಅಂತ ನೋಡಿದ್ವಿ. ಹತ್ತರ ಸ್ಥಾನ ಕೂಡ ರಾಜಕೀಯ ಮನೋಭಾವ, ಹಾಗೆ ಹತ್ತರ ಸ್ಥಾನ ಹೆಸರು ಕೀರ್ತಿ ಪ್ರತಿಷ್ಠಾ ಸ್ಥಾನ, ರಿಸರ್ಚ್ ರಿಲೇಟೆಡ್ ಆಗಿರ್ತಕ್ಕಂಥದ್ದು. ಅಷ್ಟಮ ಸ್ಥಾನದ ಅಧಿಪತಿ, ಅಷ್ಟಮ ಸ್ಥಾನ ಕಾಲಪುರುಷ ಕುಂಡಲಿಯನ್ನು ನಾವು ನೋಡಿದಾಗ ಯಾವ ರೀತಿಯಾದಂಥ ಒಂದು ಮನೋಭಾವವನ್ನು ಕುಂಭರಾಶಿ ಕುಂಭಲಗ್ನದವ್ರಿಗೆ ಕೊಡ್ತಾನೆ. ಕುಜನ ಪಾತ್ರ ಮಹತ್ವವಾಗಿರ್ತಕ್ಕಂಥ ಪಾತ್ರವನ್ನು ಈ ಒಂದು ರಾಶಿ ಲಗ್ನದವ್ರಿಗೆ ಕೊಡಬಹುದಾ? ಹೇಗೆ ಇರ್ತಕ್ಕಂಥದ್ದು ಕುಜನ ರಾಶಿ, ಕುಜನ ಪಾತ್ರ ಈ ಒಂದು ಕುಂಭರಾಶಿ ಕುಂಭಲಗ್ನದವ್ರಿಗೆ ತಿಳ್ಕೊಳ್ತಕ್ಕಂಥ ಸಮಯ. ನೋಡಿ, ಎಲ್ಲ ರಾಶಿ ಲಗ್ನದವ್ರದ್ದು ಹೇಳ್ತಾ ಬಂದಿದ್ದೇನೆ. ಇವತ್ತಿನ ಸಂಚಿಕೆ ವಿಶೇಷವಾಗಿ ಕುಂಭರಾಶಿ ಕುಂಭಲಗ್ನದವ್ರಿಗೆ. ಕುಂಭರಾಶಿಗೆ ಅಧಿಪತಿ ಯಾರು? ಶನಿ. ಹಾಗೆ ಕುಜ ಅಂದರೆ ಮೇಷ ಮತ್ತು ವೃಶ್ಚಿಕ ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ಕುಜ. ಇಲ್ಲಿ ಶತ್ರು ರಾಶಿ, ಶತ್ರುಭಾವ, ಶನಿಗೂ ಕುಜಂಗೂ ಆಗಲ್ಲ, ಎಕ್ಸೆಟ್ರಾ ಎಕ್ಸೆಟ್ರಾ ನಾವೆಲ್ಲ ಹೇಳ್ತೀವಿ, ಓಕೆ. ಆದರೆ ಶನಿ ಮತ್ತು ಕುಜ ಸೈನ್ ಸೇನಾಧಿಪತಿ ಆಗಿರ್ತಕ್ಕಂಥದ್ದು ಕುಜ, ಸೈನಿಕ ಆಗಿರ್ತಕ್ಕಂಥದ್ದು ಶನಿ. ಒಂದೇ ಬಾ ಕೆಟ್ಟ ಶ ಸೈನಿಕರಾಗಿರ್ಬೋದು, ಕೆಟ್ಟ ಸೇನಾಧಿಪತಿಗಳಾಗಿರ್ಬೋದು, ಹಾಗೆ ಒಳ್ಳೆಯ ಸೇನಾಧಿಪತಿ ಆಗ್ಬೋದು, ಒಳ್ಳೆಯ ಸೈನಿಕ ಆಗ್ಬೋದಲ್ವಾ? ಯಾಕೆ ಎಲ್ಲದನ್ನು ಕೆಟ್ಟದ್ದು ಮಾಡ್ಬೋದು ನಾವು? Never, don't like that. ಸಾಧ್ಯವಾದಷ್ಟು ಕೂಡ ನಾವು ಪಾಸಿಟಿವ್ ಆಗಿ ಅರ್ಥೈಸ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಅನೇಕ ವಿಚಾರದಲ್ಲಿ ಅನೇಕ ಆ್ಯಂಗಲಲ್ಲಿ ನೋಡ್ಬೋದು ಜಾತಕವನ್ನು. ಕ್ರೂರ ಗ್ರಹಗಳ ಕಂಜಕ್ಷನ್ ಇದೆಯಾ, ದೃಷ್ಟಿ ಇದೆಯಾ, ಯಾವ ನಕ್ಷತ್ರದಲ್ಲಿ ಕೂತಿದೆ, ಅದರ ಸಬ್ಲಾಟ್ಸ್ ಏನು ಕ್ಯಾರಿ ಮಾಡ್ತಿದೆ, ಕುಜ ಕೆಟ್ಟದ್ದನ್ನೇ ಕೊಡ್ತಾನ, ಇಲ್ಲಿ ಎಲ್ಲ ವಿಚಾರವಾಗಿ ಪೂರ್ವ ಪುಣ್ಯ ಸ್ಥಾನ ಎಲ್ಲ ವಿಚಾರವಾಗಿ ನೋಡ್ಬೋದಾಗುತ್ತೆ. ಅದು ಡೀಪ್ ಅನಾಲಿಸಿಸ್. ನಮಗೆ ಕುಂಭರಾಶಿ ಕುಂಭಲಗ್ನದವ್ರಿಗೆ ಕುಜ ಲಗ್ನದಲ್ಲೇ ಸ್ಥಿತವಾಗಿದ್ದಾನೆ ಎಂದಾಗ ನೋಡಿ, ಲಗ್ನಕ್ಕೆ ಸ್ಥಿತವಾಗಿರ್ತಕ್ಕಂಥದ್ದು ಮುರಿ ಮೂರು ಮತ್ತು ಹತ್ತರ ಅಧಿಪತಿ ಆಗಿರ್ತಕ್ಕಂಥದ್ದು ಲಗ್ನದಲ್ಲೇ ಇದೆ. ನಿಜವಾಗ್ಲೂ ಆತ ಯಾವುದೇ ಕಾರಣಕ್ಕೂ ಬೇರೆಯವ್ರ ಹತ್ರ ಡಿಪೆಂಡೆನ್ಸಿ ಆಗೋದಿಲ್ಲ. ಇದನ್ನು ಬರೆದಿಟ್ಕೊಳ್ಳಿ. ನಿಜವಾಗ್ಲೂ ಅದಿಷ್ಟನೂ ಕೂಡ ಆಗೋದಿಲ್ಲ ಆತನಿಗೆ. ನಾನು ಸ್ವಪ್ರಯತ್ನದಿಂದ ದುಡಿಬೇಕು, ನನ್ನ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಬರಬೇಕು, ನನ್ನ ಫ್ಯಾಮಿಲಿ, ನನ್ನ ಜೀವನ ಯಾವುದೇ ವಿಚಾರದಲ್ಲೂ ಕೂಡ ಆತ ತನ್ನದೇ ಆದಂಥ ಒಂದು ಸ್ವಭಾವತಃ ಇಟ್ಕೊಂಡಿರ್ತಾನೆ. ಕುಂಭರಾಶಿ ಕುಂಭಲಗ್ನ ಲಗ್ನದಲ್ಲೇ ಕುಜನಿದ್ದಾಗ ಮಾತ್ರ ಇವೆಲ್ಲ ಬದಲಾವಣೆಯನ್ನು ತರುತ್ತೆ. ನಿಜವಾಗ್ಲೂ ಯಾರೊಟ್ಟಿಗೂ ತಲೆ ತಗ್ಗಿಸ್ತಕ್ಕಂಥ ವ್ಯಕ್ತಿತ್ವದನಲ್ಲ. ಎರಡರ ಸ್ಥಾನದಲ್ಲಿ ಕುಜ ಇದ್ದಾನೆ ಎಂದಾಗ ಕುಟುಂಬಕ್ಕೋಸ್ಕರ, ಹಣಕಾಸಿಗೋಸ್ಕರ ನಿಜವಾಗ್ಲೂ ಅನೇಕ ವಿಚಾರವಾಗಿ ಕಷ್ಟಗಳನ್ನು ಪಟ್ಟರು ಸಹಿತ ಕೊನೆಯಲ್ಲಿ ಅವನಿಗೆ ಸಕ್ಸಸ್ ರೇಟ್ ಜಾಸ್ತಿ ಸಿಗ್ತದೆ. ಏನೇ ಒಂದು ಫಿನಾನ್ಷಿಯಲ್ ಕ್ರೈಟೀರಿಯಾ ಬರ್ಬೋದು, ಕುಟುಂಬಕ್ಕೋಸ್ಕರ ಹೋರಾಟದ ಒಂದು ವಿಚಾರ ತಿಳ್ಕೊಳ್ಳಿ. ಈ ಕುಂಭರಾಶಿ ಕುಂಭಲಗ್ನದವ್ರಿಗೆ ತನ್ನ ಕುಟುಂಬಕ್ಕೋಸ್ಕರ ಏನೇ ಸಾಲ ಸೂಲ ಆದರೂ ಮಾಡಿ ಖರ್ಚು ಮಾಡಿ ತನ್ನ ಕುಟುಂಬವನ್ನು ಯಾರೊಟ್ಟಿಗೂ ತಲೆ ತಗ್ಗಿಸ್ಬಾರ್ದು, ಯಾರೊಟ್ಟಿಗೂ ಯಾರ ಒಂದು ಎದುರಿಗೂ ಕೂಡ ಅವಮಾನಗಳಾಗಬಾರ್ದು ಅಂತ ಪ್ರೊಟೆಕ್ಟಬಲ್ ಆಗಿರ್ತಾರೆ ಆತ. ಯಾವುದೇ ಕಾರಣಕ್ಕೂ ಸಂಸಾರದ ಗುಟ್ಟನ್ನು ಬಿಟ್ಕೊಡ್ಲಿಕ್ಕಿಲ್ಲ ಆತ. ಹಾಗೆ ತೃತೀಯ ಭಾವದಲ್ಲಿದ್ದಾನೆ ಎಂದಾಗ ಸ್ವತಃ ಪ್ರಯತ್ನ ಅಂತ ನೋಡಿದ್ವಿ. ಸ್ವತಃ ಸ್ವಪ್ರಯತ್ನದಿಂದ ಮಾತ್ರ ಗೆಲುವನ್ನು ಸಾಧಿಸ್ತಾರೆ. ಇಲ್ಲಿ ಸ್ವಲ್ಪ ಮಟ್ಟಿಗೆ ಅಣ್ಣ ತಮ್ಮರ ವಿಚಾರದಲ್ಲಿ ಅಡಚಣೆಗಳು ಬರ್ಬೋದು. ಸಹೋದರಿಯರು ಸಹೋದರಿಯರ ವಿಚಾರದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ಆದರೆ ಇವರು ವಿಶೇಷವಾಗಿ ಯಾವುದೇ ಕೆಲಸಗಳನ್ನು ಮಾಡಿದ್ರೂ ಕೂಡ ತನ್ನದೇ ಆದಂಥ ಶಕ್ತಿಯುತವಾಗಿರ್ತಕ್ಕಂಥ ಮೈಂಡಲ್ಲಿ ಮಾಡ್ತಾರೆ. ಯಾರೊಟ್ಟಿಗೂ ಡಿಪೆಂಡೆನ್ಸಿ ತಗೊಳ್ಳೋದಿಲ್ಲ, ಯಾರೋ ಯಾರ ಒಂದು ಸಹಾಯವನ್ನು ತಗೊಳ್ತಕ್ಕಂಥದ್ದು ಇವರ ಜಾತಕದಲ್ಲಿ ನಾವು ನೋಡೋಕ್ಕಿಲ್ಲ. ಕುಂಭರಾಶಿ ಕುಂಭಲಗ್ನಕ್ಕೆ ತೃತೀಯ ಭಾವದಲ್ಲಿ ಕುಜ ಬಹಳ ವಿಶೇಷವಾಗಿರ್ತಕ್ಕಂಥ ಪಾತ್ರ, ನೆರೆಹೊರೆಯೊಟ್ಟಿಗೋಸ್ಕರ ಸಹಕಾರವನ್ನು ಬೆಳೆಸ್ಕೊಳ್ತಾನೆ. ಯಾರೊಟ್ಟಿಗೂ ಮನಸ್ತಾಪಗಳನ್ನು ಮಾಡ್ಕೊಳ್ದಲೇ ಇರತಕ್ಕಂಥದ್ದು ಇವನ ಜಾತಕದಲ್ಲಿ ನಾವು ನೋಡ್ಬೋದು. ಅದೇ ಕುಜ ಚತುರ್ಥ ಭಾವದಲ್ಲಿದ್ದಾನೆ. ತೃತೀಯ ಹಾಗೆ ದಶಮಾಧಿಪತಿ ಚತುರ್ಥ ಭಾವ ಮ್ಯಾಕ್ಸಿಮಮ್ ಆತ ತನ್ನ ಮನೆಯ ವಿಚಾರ ನಿರ್ಮಾಣ ಮಾಡಿ ಸೇಲ್ಸ್ ಮಾಡ್ತಕ್ಕಂಥದ್ದು, ಆ ಒಂದು ವಿಚಾರದಲ್ಲಿ ಭಾಳ ಯಶಸ್ಸನ್ನು ಕಾಣ್ತಕ್ಕಂಥದ್ದಿರುತ್ತೆ. ತನ್ನದೇ ಆದಂಥ ಒಂದು ವೈಶಿಷ್ಟ್ಯತೆಯನ್ನು ಆ ಒಂದು ಕ್ಷೇತ್ರದಲ್ಲಿ ಮೇಂಟೈನ್ ಮಾಡ್ತಕ್ಕಂಥದ್ದಿರುತ್ತೆ. ಮನೆಯ ವಿಚಾರಕ್ಕೋಸ್ಕರ ಬಹಳಷ್ಟು ವ್ಯವಸಾಯಕ್ಕೋಸ್ಕರ ವಿಚಾರ ತನ್ನ ಪ್ರಯತ್ನದಿಂದಲೇ ತಾನು ಆ ಮನೆಯ ನಿರ್ಮಾಣ ಮಾಡಬೇಕು, ಹಾಗೆ ಕೃಷಿ ಕ್ಷೇತ್ರವನ್ನು ನಿರ್ಮಾಣ ಮಾಡಬೇಕು, ಇವೆಲ್ಲ ವಿಚಾರದಲ್ಲಿ ಕೂಡ ನೋಡ್ಬೋದು. ಹಾಗೆ ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ಗಳು ಇರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಹಾಗೆ ಕುಜ ಪಂಚಮ ಸ್ಥಾನದಲ್ಲಿದ್ದಾಗ ತುಂಬ creative person, sportive person, dreamy person ಕೂಡ ಅಂತ ನೋಡಿದ್ವಿ. ತೃತೀಯ ಭಾವ ಪಂಚಮ ಭಾವದಲ್ಲಿದ್ದಾನೆ ಎಂದಾಗ the most sales executive ಆಗಿರತಕ್ಕಂಥದ್ದು ನಾವು ನೋಡಿದ್ವಿ. ಹೊರಗಡೆ ಮ್ಯಾಕ್ಸಿಮಮ್ ಸ್ಟಾರ್ಟಪ್ ಕಂಪ್ನಿಗಳು ಆ ಥರದ್ದು ಈ ಥರದ್ದು ಮಾಡ್ತಕ್ಕಂಥದ್ದು ನಾವು ನೋಡ್ಬೋದು. ಜೊತೆಗೆ ಈ ಸೇಲ್ಸ್ ಮಾರ್ಕೆಟಿಂಗಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತಕ್ಕಂಥದ್ದು ನೋಡ್ಬೋದು. ರಾಜಕೀಯ ವ್ಯವಸ್ಥೆ the most talented person, ಅವ್ರು ಸಜೆಷನ್ ಮಾಡ್ತಕ್ಕಂಥದ್ದು, ಕಿಂಗ್ ಮೇಕರ್ ಆಗ್ತಕ್ಕಂಥದ್ದು ಈ ಒಂದು ಜಾಗದಲ್ಲಿ ಕೂಡ ನಾವು ನೋಡುತ್ತೀವಿ. ಅದೇ ರೀತಿ ಕುಜ ಆರರ ಸ್ಥಾನದಲ್ಲಿದ್ದಾನೆ, ಸ್ವಲ್ಪ ಸೋಂಬೇರಿತನ ಕಾಡುತ್ತೆ. ಈ ಸೋಂಬೇರಿತನ ನಿಮಗೆ ನೀಚ ಸ್ಥಾನ ಆಗಿರೋದ್ರಿಂದ ಕೆಲಸದಲ್ಲಿ ಪೋಸ್ಟ್ಪೋನ್ ಮಾಡ್ತಕ್ಕಂಥದ್ದು ಜಾಸ್ತಿ ಆಗ್ಬಿಡುತ್ತೆ. ಅದನ್ನು ತಪ್ಪಿಸ್ಕೋಬೇಕು. ಮಿಕ್ಕ ವಿಚಾರ ಮ್ಯಾಕ್ಸಿಮಮ್ ಗುಟ್ಟಿರುತ್ತೆ. ಅದೇ ಕುಜ ಏಳರ ಸ್ಥಾನದಲ್ಲಿದ್ದಾನೆ ಎಂದಾಗ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಅಂತ ನೋಡಿದ್ವಿ. ಎದುರಾಳಿಯನ್ನು ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಉಳಿಸ್ದಲೇ ಇರು ಸುಮ್ಮನೆ ಉಳಿಸೋದಿಲ್ಲ ಕೂಡ. ಏನಾದರೂ ಆತನಿಗೆ ಬಲಲಭ್ಯ ಇದ್ದು ಸಮಸ್ಯೆಯನ್ನು ಮಾಡಿದ್ದಾನೆ ಎಂದಾಗ ಶತ್ರು ವಿನಾಶ ಅಂತ ಕೂಡ ನೋಡಿದ್ವಿ. ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ಕುಜ ನಿಮಗೆ ವ್ಯಾಪಾರ ಮನೋಧರ್ಮವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹಾಗೆ ವಿಶೇಷವಾಗಿರ್ತಕ್ಕಂಥ ಸಂಗಾತಿಯೊಟ್ಟಿಗೆ ಪ್ರೀತಿ ಬಾಂಧವ್ಯ ತುಂಬ ಜಾಸ್ತಿ ಇರ್ತದೆ. ತುಂಬಾ ಪೊಸೆಸಿವ್ನೆಸ್ ಜಾಸ್ತಿ ಆಗ್ತಕ್ಕಂಥದ್ದು ನೋಡಿದ್ವಿ. ತುಂಬ ಪೊಸೆಸಿವ್ನೆಸ್ ಕೂಡ ಈತನಿಗೆ ಕಾಡ್ತಕ್ಕಂಥದ್ದು, ಅದು ಚೂರು ನೆಗೆಟಿವ್ ಆಗ್ತಕ್ಕಂಥದ್ದು ಕೂಡ ನೋಡ್ಬೋದು. ಆದರೆ ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ಕುಜ ತನ್ನ ಸಂಗಾತಿಯ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸ್ತಾನೆ. ಅದೇ ಕುಜ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಅಷ್ಟಮ ಸ್ಥಾನ ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಟೆಕ್ನಾಲಜಿಕಲಿ ವೆರಿ ಗುಡ್ ಆಗಿರುತ್ತೆ, ಟೆಕ್ನಿಕಲಿ ತುಂಬ very good, debating nature, crime ಡಿಪಾರ್ಟ್ಮೆಂಟಲ್ಲಿ work ಮಾಡ್ತಕ್ಕಂಥದ್ದು ನಾವು ನೋಡಿದ್ವಿ. ಆದರೆ ಸ್ವಲ್ಪ ದುಡುಕಿ ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು, ಮುಂಗೋಪವನ್ನು ಮಾಡ್ತಕ್ಕಂಥದ್ದು ತೋರಿಸ್ತದೆ. ಆದರೆ ಒಂದು ಕ್ಷೇತ್ರ ಫಲ ಕ್ರೈಮ್ ಡಿಪಾರ್ಟ್ಮೆಂಟಲ್ಲಿ ಆ ಥರದ ಕ ಕ್ರೈಮ್ ವಿಚಾರಗಳಲ್ಲಿ, ಅಂದರೆ ಆ ಒಂದು ವಿಚಾರದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಅದೇ ಕುಜ ಒಂಬತ್ತರ ಸ್ಥಾನದಲ್ಲಿದ್ದಾನೆ. ಒಂಬತ್ತರ ಸ್ಥಾನ ಖಂಡಿತವಾಗಿ ಭಾಳ ವಿಶೇಷ ಪ್ರಯಾಣ, ತಿರುಗಾಟ, ಸ್ಥಳ ಬದಲಾವಣೆ, ಟ್ರಾವೆಲಿಂಗಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಮಾಡ್ಬೋದು. ಹಾಗೆ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ಫಲಲಭ್ಯ, ಹಾಗೆ ಖಂಡಿತವಾಗಿ ನೀವು ಓಡಾಡಿಕೊಂಡು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಅನೇಕ ಬದಲಾವಣೆಯನ್ನು ತರ್ತಕ್ಕಂಥದ್ದು ಕುಜನ ಪಾತ್ರವನ್ನು ತರುತ್ತೆ. ಅದೇ ಕುಜ ದಶಮ ಸ್ಥಾನದಲ್ಲಿದ್ದಾನೆ ಎಂದಾಗ ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯ, ರಾಜಕೀಯ ವ್ಯವಸ್ಥೆ, ಹಾಗೆ ನಿಗೂಢವಾಗಿ ಆ ಒಂದು ರಾಜಕೀಯದಲ್ಲಿ ಗೆಲ್ಲುವ ಒಂದು ಔದಾರ್ಯತೆ ತುಂಬ ಜಾಸ್ತಿ ಇರುತ್ತೆ. ಕಿಂಗ್ ಮೇಕರ್ ಆಗ್ತಕ್ಕಂಥದ್ದು, ಅವ್ನು ಕಿಂಗ್ ಆಗಕ್ಕೆ ಇಷ್ಟಪಡೋದಿಲ್ಲ ಈ ಒಂದು ಜಾಗದಲ್ಲಿ, ನಾನು ಕಿಂಗ್ ಮೇಕರ್ ಆಗಬೇಕು, ಆ ಥರ ಬಳಸಬೇಕು ಅಂತಕ್ಕಂಥದ್ದು ಅವನ ಮನೋಧರ್ಮ. ಅದೇ ಕುಜ ಹನ್ನೊಂದರ ಸ್ಥಾನದಲ್ಲಿದ್ದಾನೆ ಎಂದಾಗ ನಿಜವಾಗ್ಲೂ ಇದು ಕೂಡ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ತನ್ನ ಪ್ರಯತ್ನದಿಂದ ಅತಿಯಾದಂಥ ಲಾಭವನ್ನು ಮಾಡ್ತಾನೆ, ಜಸ್ಟ್ ಕಮ್ಯುನಿಕೇಷನಿಂದ ಅತಿಯಾದಂಥ ಲಾಭವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಇವ್ರಿಗೆ ನಾಲೆಡ್ಜ್ ಸಿಕ್ಕಾಪಟ್ಟೆ ಜಾಸ್ತಿ ಇರ್ತಕ್ಕಂಥದ್ರಿಂದ ಅತಿಯಾದಂಥ ಲಾಭಕ್ಕೆ ಪ್ರೇರಣೆಯನ್ನು ಕೊಡ್ತಾರೆ. ಅದೇ ಕುಜ ಹನ್ನೆರಡರ ಸ್ಥಾನದಲ್ಲಿದ್ದಾನೆ, ಕುಂಭರಾಶಿ ಕುಂಭಲಗ್ನಕ್ಕೆ ಹನ್ನೆರಡರ ಸ್ಥಾನದಲ್ಲಿದ್ದಾನೆ ಎಂದಾಗ ಇಲ್ಲಿ ಸ್ವಲ್ಪ ಮಟ್ಟಿಗೆ ನೀವು ಹೊರದೇಶ ಹೊರ ರಾಜ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ನೋಡ್ತೀರಿ. ವಿಶೇಷವಾಗಿ ಇಲ್ಲಿ ಖಗೋಳಶಾಸ್ತ್ರದಲ್ಲಿ ನಿಮಗೆ ಖಂಡಿತವಾಗಿ ಒಲವು ಜಾಸ್ತಿ ಇರ್ತಕ್ಕಂಥದ್ದು ನೋಡಿದ್ವಿ. ಆದರೆ ಇಲ್ಲಿ ಹನ್ನೆರಡರ ಸ್ಥಾನ ಸ್ವಲ್ಪ ನಷ್ಟ ಸ್ಥಾನ ಆಗಿರೋದ್ರಿಂದ ಇಲ್ಲಿ ಕುಜಶಾಂತಿ ಅಗತ್ಯತೆಯನ್ನು ಮಾಡ್ಕೊಳ್ಳಿ. ಕುಜಶಾಂತಿ ಅಗತ್ಯಗೋಸ್ಕರ ಶಿವಶಿವ ಸುಬ್ರಹ್ಮಣ್ಯ ಹರ ಹರ ಸುಬ್ರಹ್ಮಣ್ಯ, ಶಿವಶಿವ ಸುಬ್ರಹ್ಮಣ್ಯ ಹರ ಹರ ಸುಬ್ರಹ್ಮಣ್ಯ ಈ ಮಂತ್ರ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಮಾಡ್ತಕ್ಕಂಥದ್ದು ನಾವು ನೋಡಿದ್ವಿ. ಇಷ್ಟು ಈ ಜಾತಕಕ್ಕೆ ಕುಜನ ಪಾತ್ರ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಖಂಡಿತವಾಗಿ ನೋಡಿ, ಎಜುಕೇಟೆಡ್ ಚಾನಲ್ ಆಗಿರೋದ್ರಿಂದ ನಿಮಗೆ ಕುಜನ ಪಾತ್ರ ಜೀವನದಲ್ಲಿ ಹೇಗಿರುತ್ತೆ ತಿಳಿಸ್ಕೊಟ್ಟಿದ್ದೇನೆ. ಮುಂದಿನ ವಿಡಿಯೋಸ್ನ ಖಂಡಿತ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.